Karnataka power news one ಚಾನೆಲ್ಗೆ ಸ್ವಾಗತ. ನಾನು ಸಂಗೀತಾ ಭಟ್. ಹಾವೇರಿಯಲ್ಲಿ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಂತಹ ಸಚಿನ್ ಕಬ್ಬೂರರ ಸಹಚರರನ್ನ ಸೆರೆ ಹಿಡಿಯಲು ಹೋದಂತಹ ಪೊಲೀಸರನ್ನ ಹಾಗೂ ನಮ್ಮ ವಾಹಿನಿಯ ಕ್ಯಾಮೆರಾವನ್ನ ಧ್ವಂಸ ಮಾಡಿರುವಂತಹ ಘಟನೆ ನಿನ್ನೆ ನಡೆದಿದೆ.
ನಾ ರಿಪೋರ್ಟ್ ರೀ, ರಿಪೋರ್ಟರ್.
ನೀ ಹದಿನೆಂಟು ಕೇತಿ, ನೀ ಹದಿನೆಂಟು ಕೇತಿ, ನೀ ಹದಿನೆಂಟು ಐತಿಯೋ, ನೀ ಹದಿನೆಂಟು ಕೇತಿ, ನೀ ಹದಿನೆಂಟು ಕೇತಿ, ಏ ನೀ ಹದಿನೆಂಟು ಕೇತಿ, ನೀ ಹದಿನೆಂಟು ಕೇತಿ, ಏ ಸುಮ್ಮನೆ.
ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ. ಏನಂತ ಮೀಡಿಯಾದವ್ರು ಕೇಳತ್ತೀವಿ? ಏನಂತ? ಹಾ, ಯಾಕೆ ಕೇಳಬಾರ್ದ? ನೀ ಅವ್ರನ್ನ ಯಾಕೆ ಕೇಳಕತ್ತೀರಿ?
ಹಾವೇರಿಯಲ್ಲಿ ಪಡಿತರ ಅಕ್ಕಿ ಅಕ್ರಮವಾಗಿ ಸಂಗ್ರಹಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವ ಕಿಂಗ್ ಪಿನ್ ಸಚಿನ್ ಕಬ್ಬೂರನಿಂದ ರೌಡಿಸಂ. ಕಿಂಗ್ ಪಿನ್ ಸಚಿನ್ ಕಬ್ಬೂರ್ ಸಹಚರರ ಬಹುದೊಡ್ಡ ಜಾಲ ಅಕ್ರಮವಾಗಿ ಸಂಗ್ರಹಿಸಿದ ಅನ್ನಭಾಗ್ಯದ ಪಡಿತರ ಅಕ್ಕಿಯ ಮೇಲೆ ಮಾಹಿತಿ ಮೇರೆಗೆ ಪರಿಶೀಲನೆ ಮಾಡಲು ಹೋದ ಮಾಧ್ಯಮದವರ ಮೇಲೆ ಧಮಕಿ ಹಾಕಿ ಕ್ಯಾಮೆರಾ ಧ್ವಂಸ ಮಾಡಿದ ಸಚಿನ್ ಕಬ್ಬೂರು. ಇದು ಹಾವೇರಿಯಲ್ಲಿ ನಡೆದ ಘಟನೆ. ಕಿಂಗ್ ಆದಂತ ಸಚಿನ್ ಕಬ್ಬೂರನ ಅವ್ಯಾಚ್ಯ ಶಬ್ದಗಳಿಂದ ನಿಂದನೆ. ಸ್ಥಳದಲ್ಲಿ ಆಹಾರ ಇಲಾಖೆಯ ನಿರೀಕ್ಷಕರಾದ ಗುಡುಗೇರಿಯವರು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಂಡರು. ಸ್ಥಳಕ್ಕೆ ಆಗಮಿಸಿದ ಹಾವೇರಿ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಹಾಗೂ ಸಿಪಿಐ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಅಕ್ರಮವಾಗಿ ಸಂಗ್ರಹಿಸಲ್ಪಟ್ಟ ಅಕ್ಕಿಯನ್ನ ವಶಪಡಿಸಿಕೊಂಡರು. ಅಕ್ರಮವಾಗಿ ಅಕ್ಕಿಯನ್ನ ಸಂಗ್ರಹಿಸಿ ಇಡಲಾದ ಬಡವರಿಗೆ ನೀಡುವ ಅನ್ನಭಾಗ್ಯದ ಅಕ್ಕಿಯನ್ನ ವಶಪಡಿಸಿಕೊಳ್ಳಲಾಯಿತು. ಹೀಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳು, ಎಲ್ಲಾ ತಾಲೂಕುಗಳಲ್ಲಿ ಇದೇ ರೀತಿ ಅಕ್ರಮ ಪಡಿತರ ಅಕ್ಕಿಯನ್ನ ಮಾರಾಟ ಮಾಡುತ್ತಿರುವ ದಂಧೆಕೋರರು ಮಾಧ್ಯಮದ ಸಂಪಾದಕರುಗಳ ಮೇಲೆ, ಯೂಟ್ಯೂಬ್ ವರದಿಗಾರರ ಮೇಲೆ ತಮ್ಮ ಅಕ್ರಮ ವ್ಯವಹಾರಗಳನ್ನ ನಡೆಸಲು ಈ ರೀತಿ ಎಲ್ಲರಿಂದ ಹಲ್ಲೆಗಳನ್ನ ಹಾಗೂ ರೌಡಿಸಂ ಮಾಡುತ್ತಾ ರಾಜ್ಯದಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳನ್ನ ಹಾಗೂ ಪೊಲೀಸ್ ಇಲಾಖೆಗಳ ಅಧಿಕಾರಿಗಳನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂಬುವ ಭಯವನ್ನ ಸೃಷ್ಟಿ ಮಾಡುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ. ಆದರೆ ಇದು ಯಾವುದು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ಬಂದಿರುವುದಿಲ್ಲ. ಬಂದಿದ್ದರೆ ಅವರ ಮೇಲೆ ಯಾಕೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲು ಆಗುತ್ತಿಲ್ಲ? ಆಹಾರ ಇಲಾಖೆಯ ರಾಜ್ಯ ಸಚಿವರು ಏನು ತಮ್ಮ ಹುದ್ದೆಯ ಕರ್ತವ್ಯ ಪಾಲನೆಯನ್ನ ಮರೆತು ಕುಳಿತಿರುವವರೇ, ಅಥವಾ ಅವರು ಏನಾದರೂ ಪರ್ಸಂಟೇಜ್ಗೋಸ್ಕರ ತಮ್ಮ ಸಚಿವ ಸ್ಥಾನದ ದುರ್ಬಳಕೆಯನ್ನಾದರೂ ಮಾಡಿಕೊಳ್ಳುತ್ತಿದ್ದಾರೆ ಎಂಬುದು ಸಾಮಾನ್ಯ ಜನರಿಗೆ ತಿಳಿಯದ ವಿಷಯವಾಗಿದೆ. ಹಾಗಾಗಿ ನಾವು ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿಯ ಮುಖಾಂತರ ಸಂಬಂಧಪಟ್ಟ ಆಹಾರ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಕರ್ತವ್ಯ ಪಾಲನೆಯನ್ನ ಸಾರ್ವಜನಿಕರಿಗಾಗಿ ಮಾಡಿ ಮತ್ತು ನಿಮಗೆ ಅನ್ನ ನೀಡುವ ಸರ್ಕಾರಕ್ಕೆ ಕರ್ತವ್ಯ ನಿಷ್ಠರಾಗಿ ದುಡಿಯಿರಿ ಎಂದು ಈ ಸಂದರ್ಭದಲ್ಲಿ ತಿಳಿಸಲು ಇಚ್ಛಿಸುತ್ತೇವೆ. ಹಾವೇರಿ ಶಹರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವುದರಿಂದ ಹಾವೇರಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ದಂಧೆಕೋರನ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವ ಗಮನ ವಹಿಸಬೇಕು ಎಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಬರ್ರಿ, ಕ- ಕರ್ಸ್.
ಸರ್, ನೀವ್ಯಾರು?
ಮಾಡ್ಲಿ ಮಾಡ್ಲಿ, ತೊಂದ್ರೆ ಇಲ್ಲ.
ನೀವ್ಯಾರು?
ಯಾರು?
ಮಾಲಕರ?
ನಾ ಸಚಿನ್ ಕಬ್ಬೂರು.
ಮಾಲಕರ ಏನು?
ಅಲ್ಲ ಅಲ್ಲ, ಮಾಲಕ ಅಲ್ಲ ನಾನು. ನಾನು ಅವ್ರ ಸಂಬಂಧಿಕ, ನಾ ಹೇಳಾಕತ್ತೀನಿ. ಹಾ, ನಾನು ಪಬ್ಲಿಕ್ ಪಬ್ಲಿಕ್.
ಯಾರಂತ ಗೊತ್ತಾಗಲ್ಲ. ಹೌದಾ?
ಹ್ಮ್
ಏನಾಗೈತೆ ಸರ್? ಏನ್ ಮಾಡ್ಬೇಕಂತ?
ನೀ ಅದ್ನೇನ್ ಕೇತಿ?
ನಾ ರಿಪೋರ್ಟ್ ರೀ, ರಿಪೋರ್ಟ್.
ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ?
ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ, ಮೀಡಿಯಾದವ್ರು ಕೇಳತ್ತೀವಿ.
ನೀ ಅದ್ನೇನ್ ಐತಿ? ನೀ ಅದ್ನೇನ್ ಕೇತಿ? ನೀ ಅದ್ನೇನ್ ಕೇತಿ?
ಏನಂತ ಮೀಡಿಯಾದವ್ರು ಕೇಳತ್ತೀವಿ?
ಏ, ನೀ ಅದ್ನೇನ್ ಕೇತಿ?
ಏನಂತ? ಹಾ, ಯಾಕೆ ಕೇಳಬಾರ್ದ?
ನೀ ಅದ್ನೇನ್ ಕೇತಿ?
ನೀ ಅವ್ರನ್ನ ಯಾಕೆ ಕೇಳಕತ್ತೀರಿ?
ಏ ಸುಮ್ಮರ, ಯಾರು ನೀ?
ಮತ್ತೆ ಅವ್ರನ್ನ ಯಾಕೆ ಕೇಳಕತ್ತೀರಿ?
ಏನಂತ ನಿಂದ ಏನ್ ಕೆಲಸ ಮಾಡಿಲ್ಲ? ನಿನ್ ಕೆಲಸ ಮಾಡಿಲ್ಲ, ನಡಿ ನೀನ.
ಅವ್ರನ್ನ ಯಾಕೆ? ನಾನ್ ಕೆಲಸ ಮಾಡಿ ನಾ ಹೇಳತ್. ನಾ ಯಾಕೆ ಹೋಗ್ಲಿ?
ಏ, ನಿನ್ ಕೆಲಸ ಮಾಡಿಲ್ಲ, ನಿನ್ ಕೆಲಸ ಮಾಡಿಲ್ಲ.
ನಾ ಯಾಕೆ ಹೋಗ್ಲಿ? ನಾ ಯಾಕೆ ಹೋಗ್ಲಿ?
ಆಯ್ತು, ಯಾವ ಕರ್ಸಿ ಕರ್ಸ ಕರ್ಸ್.
ಆ, ಸರ್, ನಾನೇನ್ ಕೆಲಸ ಹೊಡೆದಾಡಕ್ ಬಂದತ್ತೇನೆ ಗುಡ್ಡಾಗ?
ನಿನ್ ನೋಡ್ಕತ ನೋಡು, ಕರ್ಸ್ ಹೋಗ್. ಬರ್ದಾಡಕ್ ಬರ್ತಾರ. ಮತ್ತೆ ನೀ ನನ್ನೇನ್ ಕೇತಿ? ನಾನು ಪಬ್ಲಿಕ್ ಬಂದಾನೆ.
ಏನ್ರಿ ಅಂತ ಕೇಳಿದ್ನ.
ನಡ್ರಿ.
ಏ ಏ, ಏನಾತ?
ಏ ಬಿಡ್ರಿ ಬಿಡ್ರಿ,
ಚಸ್ಮಾ ಇಲ್ಲ.
ತಪ್ಪಾಯ್ತು, ಹೋಗ್ರಿ, ಬಿಡ್ರಿ, ನಡ್ರಿ
ಇರ್ಲಿ.
ತಂಬ ಇಲ್ಲ,
ನಡ್ರಿ ಆ ಕಡೆ ನೀವು.
ತಂಬ ಏನಾತ?
ನೀವು ನಡ್ರಿ ನಡ್ರಿ ನಡ್ರಿ,
ಏನಾತ? ಏನಾತ ಹೇಳ.
ನಡೀತಿರಲ್ಲ, ನಡ್ರಿ ನಡ್ರಿ.
ಮತ್ತಿಲ್ಲ ಮಕ್ಕಳ ಮಂದಿ.
ಏ ಕಾರಿಲ್ಲ, ಡ್ರೈವರ್ ಇಲ್ಲದನ?
ಏ ಬಾಯ್ಲಿ, ಯಾವ
ಏ ನಡ್ರಿ ಮರಾರ, ನಡ್ರಿ.
ಸೀದಾ ಹೋಗೋ ಮಾಡ್ತಾನ ಅವ?
ಯಾವ ಡ್ರೈವರ್ ಇಲ್ಲದನ?
ಯಾಕೆ ಯಾರು ಬರ್ತಾರ? ಬರ್ಲಿ ಸುಮ್ಮನೆ, ನೋಡೋಣ ಅಂತ.
ಬರ್ಲಿ ಬಿಡ್ರಿ, ನಡ್ರಿ ನಡ್ರಿ.
ಬರ್ಲಿ ಸುಮ್ಮನೆ, ಬರ್ಲಿ ನೋಡೋಣ ಅಂತ. ಏನ ಏನ್ ಕಳುವು ಮಾಡಿಲ್ಲ, ಏನಿಲ್ಲ. ಏನ್ ಕಳುವು ಮಾಡ್ತಾರ? ನಮ್ನೆ ಮಾಡಕತ್ತಾರ ಇವ್ರು.
ಹತ್ ನಡ್ರಿ, ಹತ್ ನಡ್ರಿ. ಡ್ರೈವರ್ ಇಲ್ಲ ಕಳಿಸ್ರಿ.
ಏನ್ ಕಳುವು ಮಾಡಿದ್ರನ?
ಏ ಡ್ರೈವರ್ ಇಲ್ಲದನ? ಫೋನ್ ಹಚ್ಚ.
ಏ ನಾಗರಾಜ್, ಮೊಬೈಲ್ ತೊಗೊಂಬ ಅದನ್ನ. ಆಯ್ತಾ?
ನಡ್ರಿ
ಏನ್ ಕಳುವು ಮಾಡ್ದಾರ? ಏನ್ ಮಾಡ್ತಾರೆ ಇವ್ರು? ನೀವು ಮಾಡೋದ್ ನೋಡಿದ್ರೆ ಕಳುವು ಮಾಡತ್ತಾರ ಅಂತ ತಿಳ್ಕೊಂಡ್ರಿ ಅವ್ರ.
ಇಲ್ಲ,
ಏನ ಇಲ್ಲ.
ನಡ್ರಿ ಪಾ, ನಡ್ರಿ, ಮಾತಾಡೋಣ.
ನಮ್ಮನೆ ಹರ್ಕೊಂಡು
ಹತ್ತು ನಿಮಿಷ ಹತ್ತು ನೀವು ಗಾಡಿ. ನಡ್ರಿ.
ನೋಡಿ, ಹಿಡ್ಕೊಂಡು ಹೋಕಾರ ನಮ್ಮ ಮನೆಯನ್ನ, ನಮ್ಮ ಮನೆ ಹಿಡ್ಕೊಂಡು ಹೋಕಾರ. ನಮ್ಮ ಮನೆಯಲ್ಲ ಹಿಡ್ಕೊಂಡು ಎಷ್ಟು ಆಟ ಆಡೀವಿ. ಇವ್ರು ಏನ ಇಲ್ಲ, ಏನಾಯ್ತು? ನಾವು ಮಾಡಾಕತ್ತೀವಿ, ನಮ್ಮ ಮನೆ ಮಾಡ್ತಾರ ಅವ್ರು. ಮಾಡ್ಕ್ಯಾರ ಮಾಡ್ಕ್ಯಾರಿ, ಎಲ್ಲ ಚಂದ ಮಾಡ್ಕ್ಯಾರ. ಏನು ಮಾಡ್ತಾರೆ ಅವ್ರು? ಏನು ಮಾಡ್ತಾರೆ? ಹಿಡ್ಕೊಂಡು ಹೋಗಾರೆ, ಒಳಗೆ ಹಾಕ್ತಾರೆ.